Welcome back to Ayush and Akanksha YouTube channel. ಮಲ್ಲಿಗೆ ಗಿಡಗಳನ್ನು ವರ್ಷಕ್ಕೊಮ್ಮೆ ಟ್ರಿಮ್ ಮಾಡಿದಾಗ ಗಿಡಗಳು ಚೆನ್ನಾಗಿ ಬೆಳೆಯುತ್ತದೆ ಅಂತ ಹೇಳ್ತಾರೆ. ಆದರೆ ಗಿಡಗಳನ್ನು ಯಾವಾಗ, ಯಾವ ತಿಂಗಳಲ್ಲಿ ಟ್ರಿಮ್ ಮಾಡಬೇಕು ಅನ್ನುವಂತಹ ವಿಷಯ ತುಂಬ ಜನರಿಗೆ ತಿಳಿದಿರುವುದಿಲ್ಲ. ಹಾಗೆ ನನಗೆ ತುಂಬ ಜನರು ಕೇಳ್ತಾ ಇದ್ರು, ಗಿಡಗಳನ್ನು ಯಾವಾಗ ಟ್ರಿಮ್ ಮಾಡಬೇಕು ಅಂತ. ಮಳೆಗಾಲದಲ್ಲಿ ಟ್ರಿಮ್ ಮಾಡಬಹುದಾ, ಮಳೆಗಾಲ ಮುಗಿದ ನಂತರ ಟ್ರಿಮ್ ಮಾಡಬಹುದಾ, ಯಾವ ತಿಂಗಳಲ್ಲಿ ಟ್ರಿಮ್ ಮಾಡಬೇಕು, ಈ ರೀತಿಯಾಗಿ ತುಂಬಾ ಪ್ರಶ್ನೆಗಳು ಇದರ ಬಗ್ಗೆ ಕೇಳ್ತಾ ಇದ್ರು. ಹಾಗಾಗಿ ನಾನು ಇಂದಿನ ಈ ವಿಡಿಯೋದಲ್ಲಿ ಮಲ್ಲಿಗೆ ಗಿಡಗಳನ್ನು ಟ್ರಿಮ್ ಮಾಡುವುದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತೇನೆ. ನನಗೆ ಎಷ್ಟು ತಿಳಿದಿದೆ ಆ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈ ಬಾರಿ ತುಂಬಾ ಮಳೆ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳಬಹುದು. ಮಳೆಗಾಲ ಮುಗಿದ ನಂತರ ನೋಡಿ ನಮ್ಮ ಗಿಡಗಳು ಈ ರೀತಿಯಾಗಿ ಇರ್ತದೆ. ಇನ್ನು ಕೆಲವರ ಗಿಡಗಳು ತುಂಬಾ ಹಾಳಾಗಿರ್ತದೆ, ಕೆಲವೊಂದು ಎಲೆಗಳು ಮಾತ್ರ ಇರ್ತದೆ. ಹಾಗೆ ಗೆಲ್ಲುಗಳೆಲ್ಲ ಈ ರೀತಿಯಾಗಿ ಕಡ್ಡಿಯ ರೀತಿಯಲ್ಲಿ ಇರ್ತದೆ. ಆದರೆ ನಾವು ಗಿಡಗಳನ್ನು ಟ್ರಿಮ್ ಮಾಡುವಾಗ ಈ ರೀತಿಯಾಗಿ ಕಡ್ಡಿ ಆಗಿದ್ದ ಗಿಡದಲ್ಲೂ ಕೂಡ ಕೆಲವೊಮ್ಮೆ ಚಿಗುರು ಬಂದಿರ್ತದೆ. ಅದನ್ನು ಗಮನಿಸಿ ನಾವು ಟ್ರಿಮ್ ಮಾಡಬೇಕಾಗ್ತದೆ. ಈಗ ಮಳೆ ಕಡಿಮೆಯಾಗಿ ಬಿಸಿಲು ಬರ್ತಾ ಇದೆ. ಈ ರೀತಿಯಾದ ಒಂದು ಬಿಸಿಲಿಗೆ ಗಿಡಗಳಲ್ಲಿ ತುಂಬಾನೇ ಚಿಗುರುಗಳು ಬರ್ತಾ ಇರ್ತದೆ. ನೀವು ಗಿಡಗಳನ್ನು ಸರಿಯಾಗಿ ಗಮನಿಸಿ ನಂತರ ಗಿಡಗಳನ್ನು ಟ್ರಿಮ್ ಮಾಡಬೇಕೋ ಬೇಡವೋ ಅನ್ನುವುದನ್ನು ನೀವೇ ಡಿಸೈಡ್ ಮಾಡ್ಕೊಳ್ಬೇಕಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ನನ್ನ ಗಿಡದಲ್ಲಿ ಒಣಗಿದಂತಹ ಗೆಲ್ಲುಗಳಲ್ಲೂ ಕೂಡ ಕೆಲವು ಕಡೆ ಚಿಗುರು ಬರ್ತಾ ಇದೆ. ನಾನು ಅದನ್ನೆಲ್ಲ ಈಗ ಗಮನಿಸ್ತಾ ಇದ್ದೇನೆ. ಗಿಡಗಳು ಯಾವ ರೀತಿ ಇದೆ ಅಂತ ನೋಡಿಕೊಂಡು ನೀವು ಗಿಡಗಳನ್ನು ಟ್ರಿಮ್ ಮಾಡಬೇಕಾಗ್ತದೆ. ನನ್ನ ಗಿಡದಲ್ಲಿ ಒಣಗಿದಂತಹ ಗೆಲ್ಲಿನಲ್ಲೂ ಕೂಡ ಚಿಕ್ಕ ಚಿಕ್ಕ ಚಿಗುರುಗಳು ಬರ್ತಾ ಇದೆ. ನನ್ನ ಎಲ್ಲ ಗಿಡಗಳನ್ನು ನಾನು ಗಮನಿಸ್ತಾ ಇದ್ದೇನೆ. ನನ್ನ ಎಲ್ಲ ಗಿಡಗಳಲ್ಲೂ ಕೂಡ ಒಳ್ಳೆಯ ರೀತಿಯಲ್ಲಿ ಚಿಗುರು ಬರ್ತಾ ಇದೆ. ಮಳೆಗಾಲ ಮುಗಿದು ಬಿಸಿಲು ಪ್ರಾರಂಭವಾದ ತಕ್ಷಣ ನಿಮ್ಮ ಗಿಡಗಳನ್ನು ಗಮನಿಸಿದಾಗ ಈ ರೀತಿಯಾದ ಒಂದು ಕಪ್ಪು ಬಣ್ಣದ ಹೊದಿಕೆ ರೀತಿಯಲ್ಲಿ ಕಾಣಿಸ್ತದೆ. ಅದನ್ನು ನಾವು ಕೈಯಿಂದಲೇ ತೆಗೆಯಬಹುದು. ಬೇಕಾದರೆ ನೀವು ಈ ರೀತಿಯಾಗಿ ತೆಗೆಯಬಹುದು, ಹಾಗೆ ಬಟ್ಟೆಯಿಂದಲೂ ಕೂಡ ತೆಗೆಯಬಹುದು. ಅದಕ್ಕಾಗಿ ಮೆಡಿಸಿನ್ ಕೂಡ ಸಿಗ್ತದೆ, ಅದನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಗಿಡಗಳು ದೊಡ್ಡದಾದಂತೆ ಈ ರೀತಿಯಾಗಿ ಗಿಡಗಳ ಗೆಲ್ಲುಗಳೆಲ್ಲ ಕಪ್ಪಗಾಗ್ತದೆ. ಚಿಕ್ಕ ಚಿಕ್ಕ ಗಿಡಗಳಲ್ಲಿ ಈ ರೀತಿಯಾದ ಸಮಸ್ಯೆ ಬರುವುದಿಲ್ಲ. ಇದು ತುಂಬಾನೇ ಆದಲ್ಲಿ ಗಿಡಗಳು ಸಾಯ್ತದೆ ಅಂತಲೂ ಕೂಡ ಹೇಳ್ತಾರೆ. ಆದರೆ 2-3 ವರ್ಷದಿಂದ ನನ್ನ ಗಿಡಗಳಲ್ಲಿ ಇದೇ ರೀತಿಯಾಗಿ ಪಾಚಿ ಕಟ್ಟಿದ ರೀತಿಯಲ್ಲಿ ಆಗ್ತದೆ. ಆದರೆ ಬೇಸಿಗೆ ಬಂದ ನಂತರ ಅದು ಕಡಿಮೆ ಆಗ್ತದೆ, ಮತ್ತೆ ಮಳೆಗಾಲದಲ್ಲಿ ಇದೇ ರೀತಿಯಾಗಿ ಆಗ್ತದೆ. ಹಾಗಾಗಿ ನಾನು ಅದಕ್ಕಾಗಿ ಯಾವುದೇ ಮೆಡಿಸಿನನ್ನು ಹಾಕ್ತಾ ಇಲ್ಲ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಗಿಡದಲ್ಲಿ ತುಂಬಾನೇ ಚಿಗುರುಗಳು ಬಂದಿದೆ. ಇನ್ನು ಬರುವಂತಹದ್ದು ನವರಾತ್ರಿ. ನವರಾತ್ರಿಯಲ್ಲಿ ಮಲ್ಲಿಗೆಗೆ ಒಳ್ಳೆಯ ದರ ಇರ್ತದೆ, ಇದು ಎಲ್ಲರಿಗೂ ತಿಳಿದೇ ಇರ್ತದೆ. ಹಾಗಾಗಿ ಈಗ ನಾನು ನನ್ನ ಗಿಡಗಳನ್ನು ಟ್ರಿಮ್ ಮಾಡಲಿಕ್ಕೆ ಹೋಗುವುದಿಲ್ಲ. ಒಂದು ವೇಳೆ ನಾನು ಈಗ ಗಿಡವನ್ನು ಟ್ರಿಮ್ ಮಾಡಿದ್ದಲ್ಲಿ ನವರಾತ್ರಿಯ ಸಮಯದಲ್ಲಿ ನನ್ನ ಗಿಡಗಳಲ್ಲಿ ಚಿಕ್ಕ ಚಿಕ್ಕ ಚಿಗುರುಗಳು ಬರ್ತದೆ. ಈಗ ನನ್ನ ಗಿಡದಲ್ಲಿ ತುಂಬಾನೇ ಚಿಕ್ಕ ಚಿಕ್ಕ ಚಿಗುರುಗಳಿವೆ. ಈ ಚಿಗುರುಗಳಲ್ಲಿ ಹೂವನ್ನು ನಾನು ನವರಾತ್ರಿಯಲ್ಲಿ ಪಡೆಯುತ್ತೇನೆ. ಹಾಗಾಗಿ ನಾನು ನನ್ನ ಗಿಡವನ್ನು ಈಗ ಟ್ರಿಮ್ ಮಾಡುವುದಿಲ್ಲ. ನಿಮ್ಮ ಗಿಡದಲ್ಲೂ ಕೂಡ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಚಿಗುರುಗಳು ಬರ್ತಾ ಇದ್ರೆ ನೀವು ಗಿಡವನ್ನು ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ.
ನಿಮ್ಮ ಗಿಡಗಳಲ್ಲಿ ಇಲ್ಲಿಯ ತನಕ ಹೂವಾಗದೆ ಇನ್ನೂ ಕೂಡ ಚಿಗುರು ಬರದೇ ಇದ್ದಲ್ಲಿ ನೀವು ಗಿಡಗಳನ್ನು ಒಮ್ಮೆ ಟ್ರಿಮ್ ಮಾಡಬಹುದು. ಆದರೆ ಈಗ ಟ್ರಿಮ್ ಮಾಡಿದರೆ ನವರಾತ್ರಿಗೆ ನಿಮಗೆ ಹೂವು ಸಿಗುವುದಿಲ್ಲ, ಅದರ ನಂತರ ಹೂವನ್ನು ನೀವು ಪಡೆಯಬಹುದು. ನಾವು ಈ ಗಿಡಗಳನ್ನು ಟ್ರಿಮ್ ಮಾಡಿದ ಕೂಡಲೇ ಅದರಲ್ಲಿ ಚಿಗುರು ಬರಲು ಪ್ರಾರಂಭ ಆಗುವುದಿಲ್ಲ. ಕಡಿಮೆ ಅಂದರೂ ಒಂದು ವಾರ ಆದರೂ ಬೇಕಾಗ್ತದೆ. ಒಂದು ವಾರದಲ್ಲಿ ಚಿಕ್ಕದಾಗಿ ಒಂದು ಚಿಗುರು ಬರಲು ಪ್ರಾರಂಭವಾಗಿ ನಂತರ ಒಂದು ತಿಂಗಳ ನಂತರ ನಾವು ಅದರಿಂದ ಹೂವನ್ನು ಪಡೆಯಬಹುದು. ಹಾಗಾಗಿ ಇನ್ನು ನವರಾತ್ರಿಗೆ ಸ್ವಲ್ಪವೇ ಸಮಯ ಬಾಕಿ ಇದೆ. ನೀವು ಈಗ ಗಿಡಗಳನ್ನು ಟ್ರಿಮ್ ಮಾಡಿದರೆ ಖಂಡಿತವಾಗಿಯೂ ನಿಮಗೆ ನವರಾತ್ರಿಯಲ್ಲಿ ಹೂವನ್ನು ಪಡೆಯಲು ಸಾಧ್ಯ ಇರುವುದಿಲ್ಲ. ಹಾಗಾಗಿ ನೀವು ನವರಾತ್ರಿಯ ನಂತರವೇ ಗಿಡಗಳನ್ನು ಟ್ರಿಮ್ ಮಾಡಬಹುದು. ನಾನು ಆವಾಗ ಹೇಳಿದಂತೆ ಗಿಡದಲ್ಲಿ ಹೂವೇ ಆಗ್ತಾ ಇಲ್ಲ, ಗಿಡಗಳ ಎಲೆಗಳೆಲ್ಲ ಹಾಳಾಗಿದೆ, ಇನ್ನೂ ಚಿಗುರು ಕೂಡ ಬರ್ತಾ ಇಲ್ಲ, ಈ ರೀತಿಯಾದ ಒಂದು ಸಮಸ್ಯೆ ಇದ್ದಲ್ಲಿ ನೀವು ಕೂಡಲೇ ಗಿಡಗಳನ್ನು ಟ್ರಿಮ್ ಮಾಡಬಹುದು. ಮಳೆಗಾಲದಲ್ಲಿ ನಾನು ತುಂಬ ಜನರಿಗೆ ಹೇಳಿದ್ದೆ, ಈಗ ಗಿಡಗಳನ್ನು ಟ್ರಿಮ್ ಮಾಡಬೇಡಿ ಅಂತ. ಈಗ ಒಂದು ಸರಿಯಾದ ಸಮಯ ಅಂತ ಹೇಳ್ಬಹುದು. ಆದರೆ ಗಿಡಗಳು ಹಾಳಾದವರಿಗೆ ಮಾತ್ರ ನಾನು ಈ ವಿಷಯವನ್ನು ಹೇಳ್ತಾ ಇದ್ದೇನೆ. ಈ ಬಾರಿಯ ಮಳೆಗಾಲದಲ್ಲಿ ತುಂಬ ಜನರು ತಮ್ಮ ಗಿಡಗಳನ್ನು ಕಳೆದುಕೊಂಡಿದ್ದಾರೆ. ಹಾಗೆ ಇನ್ನು ಕೆಲವರ ಗಿಡಗಳು ತುಂಬಾನೇ ಹಾಳಾಗಿರ್ತದೆ. ಹಾಗಾಗಿ ನೀವು ಒಮ್ಮೆ ಗಿಡಗಳನ್ನು ಟ್ರಿಮ್ ಮಾಡಿ ನೋಡಬಹುದು. ಟ್ರಿಮ್ ಮಾಡಿದಾಗ ಗಿಡಗಳಿಗೆ ಮರುಜೀವ ಕೊಟ್ಟಂತೆ ಆಗ್ತದೆ. ಅಂದರೆ ಅದರಲ್ಲಿ ಪುನಃ ಚಿಗುರುಗಳು ಬರ್ತದೆ, ಪುನಃ ನೀವು ಅದರಿಂದ ಹೂವನ್ನು ಪಡೆಯಬಹುದು. ಆದರೆ ಇಲ್ಲಿ ನೀವು ಗಮನಿಸಬೇಕಾದಂತಹ ಒಂದು ಮುಖ್ಯವಾದ ಒಂದು ವಿಷಯ ಏನಂದರೆ, ಗಿಡಗಳನ್ನು ಟ್ರಿಮ್ ಮಾಡಿದ ಕೂಡಲೇ ನೀವು ಅದಕ್ಕೆ ಏನಾದರೂ ಫರ್ಟಿಲೈಸರನ್ನು ಹಾಕಲೇಬೇಕಾಗ್ತದೆ. ಈಗ ಮಳೆ ಕಡಿಮೆ ಆಗಿರುವುದರಿಂದ ನೀವು ಈಗ ಗಿಡಗಳಿಗೆ ಹಿಂಡಿಯನ್ನು ಕೂಡ ಬಳಸಬಹುದು. ನೆಲಗಡಲೆ ಹಿಂಡಿ, ಹರಳಿಂಡಿ ಎಲ್ಲ ಸಿಗ್ತದೆ. ನೀವು ಅದನ್ನು ಗಿಡಗಳಿಗೆ ಹಾಕಿ ಗಿಡಗಳ ಆರೈಕೆಯನ್ನು ಮಾಡಬೇಕಾಗ್ತದೆ. ಹಿಂಡಿಯನ್ನು ನೀವು ನೀರಿನಲ್ಲಿ ನೆನೆಸಿಟ್ಟು ಅದನ್ನು ಗಿಡಕ್ಕೆ ಹಾಕಿದರೆ ಬೇಗ ರಿಸಲ್ಟ್ ಸಿಗ್ತದೆ. ನೀವು ಗಿಡಗಳನ್ನು ಟ್ರಿಮ್ ಮಾಡಿದಾಗ ಹಿಂಡಿಯ ನೀರನ್ನು ಹಾಕಿದರೆ ತುಂಬಾ ಒಳ್ಳೆಯದು. ಹಾಗಾಗಿ ಈಗ ಮಳೆ ಕಡಿಮೆ ಆಗಿರುವುದರಿಂದ ಗಿಡಗಳನ್ನು ಒಮ್ಮೆ ಟ್ರಿಮ್ ಮಾಡಿ ಗಿಡಗಳಿಗೆ ಏನಾದರೂ ಒಂದು ಫರ್ಟಿಲೈಸರ್ ಅಥವಾ ಹಿಂಡಿಯನ್ನು ಹಾಕಿ ಗಿಡಗಳು ಬೇಗನೆ ಸರಿಯಾಗ್ತದೆ. ಈಗ ಗಿಡಗಳು ತುಂಬಾನೇ ವೀಕ್ ಆಗಿರ್ತದೆ. ಹಾಗಾಗಿ ಅದನ್ನು ಸ್ವಲ್ಪ ಸ್ಟ್ರಾಂಗ್ ಮಾಡಲು, ಅದಕ್ಕೆ ಸ್ವಲ್ಪ ಎನರ್ಜಿಯನ್ನು ನೀಡಲು ಏನಾದರೂ ಒಂದು ಮೆಡಿಸಿನನ್ನು ತಂದು ಹಾಕಬೇಕಾಗ್ತದೆ. ಅದಕ್ಕೆ ಮೆಡಿಸಿನ್ ಅಂತ ಹೇಳ್ತಾರೋ ಇಲ್ವೋ ಗೊತ್ತಿಲ್ಲ. ಅಂದರೆ ನಾನು ಕಳೆದ ಬಾರಿ ಟಿಕ್ ಟಾಕ್ ಅಂತ ತಂದಿದ್ದೆ, ಅದನ್ನು ನಾನು ಗಿಡದ ಎಲೆಗಳಿಗೆಲ್ಲ ಸ್ಪ್ರೇ ಮಾಡಿದೆ. ಫರ್ಟಿಲೈಸರ್ ಶಾಪ್ನಲ್ಲಿ ಹೆಚ್ಚಿನ ಹೂವನ್ನು ಪಡೆಯಲು ಏನಾದರೂ ಕೊಡಿ ಅಂತ ಹೇಳಿದಾಗ ಅವರು ಕೊಡ್ತಾರೆ. ಆ ರೀತಿಯಾದ ಯಾವುದೇ ಒಂದು ಮೆಡಿಸಿನ್ ಅಥವಾ ಫರ್ಟಿಲೈಸರನ್ನು ನೀವು ಗಿಡಗಳಿಗೆ ಹಾಕಬಹುದು. ಆಗ ಗಿಡಗಳು ಚೆನ್ನಾಗಿ ಬೆಳೀತದೆ. ನಾನು ಕಳೆದ ವರ್ಷ ಆಕ್ಟಿವೇಟಿ ಆಕ್ಟಿವ್ಸೈಮನ್ನು ಹಾಕ್ತಾ ಇದ್ದೆ, ಅದನ್ನು ಹಾಕಿದ್ರೂ ಕೂಡ ಒಳ್ಳೆಯ ರಿಸಲ್ಟ್ ಬರ್ತದೆ. ಹಾಗೆ ಸ್ಟಾರ್ಟಿಂಗಲ್ಲಿ ನಾನು ಬಯೋವೀಟವನ್ನು ಹಾಕ್ತಾ ಇದ್ದೆ, ಅದು ಹಾಕಿದ್ರೂ ಕೂಡ ಒಳ್ಳೆಯ ಒಂದು ರಿಸಲ್ಟ್ ಬರ್ತದೆ. ಈ ರೀತಿಯಾಗಿ ನಿಮಗೆ ಯಾವುದು ಸುಲಭದಲ್ಲಿ ಸಿಗ್ತದೆ ಅದನ್ನು ನೀವು ಗಿಡಗಳಿಗೆ ಹಾಕಿ ಗಿಡಗಳನ್ನು ಒಮ್ಮೆ ಸ್ಟ್ರಾಂಗ್ ಮಾಡಿಕೊಳ್ಳಿ. ಗಿಡಗಳನ್ನು ಒಮ್ಮೆ ಟ್ರಿಮ್ ಮಾಡಿಕೊಳ್ಳಿ, ಹಾಗೆ ಅದಕ್ಕೆ ಫರ್ಟಿಲೈಸರನ್ನು ಹಾಕಿ ಸ್ಪ್ರೇಯನ್ನು ಹಾಕಿ, ಆಗ ಗಿಡಗಳು ಚೆನ್ನಾಗಿ ಬೆಳೀತದೆ. ಸಾಧಾರಣ ನವೆಂಬರ್ ಡಿಸೆಂಬರ್ನಲ್ಲಿ ನಿಮ್ಮ ಗಿಡಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಹೂವಾಗಲು ಪ್ರಾರಂಭವಾಗ್ತದೆ.
ತುಂಬ ಜನರಿಗೆ ಟೆನ್ಷನ್ ಆಗ್ತಾ ಇರ್ತದೆ, ನಮ್ಮ ಗಿಡಗಳೆಲ್ಲ ಈ ರೀತಿಯಾಗಿದೆ, ಏನು ಮಾಡಬೇಕು ಅಂತ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ, ಯಾವುದೇ ರೀತಿಯ ಭಯ ಬೇಡ. ನೀವು ಗಿಡಗಳಿಗೆ ಸ್ವಲ್ಪ ಒಳ್ಳೆಯ ರೀತಿಯಲ್ಲಿ ಆರೈಕೆ ಮಾಡಿ. ಅಂದರೆ ನಾನು ಹೇಳಿದಂತೆ ಗಿಡಗಳನ್ನು ಒಮ್ಮೆ ಟ್ರಿಮ್ ಮಾಡಿ, ಅದಕ್ಕೆ ಗೊಬ್ಬರವನ್ನು ಹಾಕಿ, ಸ್ಪ್ರೇಯನ್ನು ಹಾಕಿ, ಆಗಾಗ ಗಿಡದ ಬಳಿ ಹೋಗಿ ಅದನ್ನು ನೋಡ್ತಾ ಇರಿ. ಆಗ ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬರ್ತದೆ, ಒಳ್ಳೆಯ ರಿಸಲ್ಟನ್ನು ನೀವು ನೋಡಬಹುದು. ಆದರೆ ಗಿಡದ ಆರೈಕೆ ಮಾಡುವುದನ್ನು ಮಾತ್ರ ಕಡಿಮೆ ಮಾಡಬೇಡಿ. ಆಗ ಗಿಡಗಳಲ್ಲಿ ಒಳ್ಳೆಯ ಚಿಗುರು ಬರ್ತದೆ. ಚಿಗುರು ಬಂದ ತಕ್ಷಣವೇ ನೀವು ಅದಕ್ಕೆ ಏನಾದರೂ ಒಂದು ಕೀಟನಾಶಕವನ್ನು ಸಿಂಪಡಿಸಬೇಕಾಗ್ತದೆ. ಯಾಕಂದರೆ ಈಗ ಹುಳಗಳ ಒಂದು ತೊಂದರೆ ಕಂಡು ಬರ್ತಾ ಇದೆ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ನನ್ನ ಗಿಡಗಳಲ್ಲೂ ಕೂಡ ತುಂಬಾ ಹುಳಗಳ ಸಮಸ್ಯೆ ಇದೆ. ಹಾಗಾಗಿ ಚಿಗುರು ಬಂದ ತಕ್ಷಣವೇ ನೀವು ಅದಕ್ಕೆ ಕೀಟನಾಶಕವನ್ನು ಸಿಂಪಡಿಸಿ, ಇಲ್ಲದಿದ್ದಲ್ಲಿ ಹುಳಗಳು ಬಂದು ಆ ಚಿಗುರನ್ನು ತಿಂದು ಹಾಕ್ತದೆ. ನಂತರ ಬರುವಂತಹ ಮೊಗ್ಗುಗಳಲ್ಲಿ ಕೂಡ ನೀವು ಹುಳಗಳನ್ನು ನೋಡಬಹುದು. ಹಾಗಾಗಿ ಸ್ಟಾರ್ಟಿಂಗಲ್ಲೇ ನೀವು ಕೀಟನಾಶಕವನ್ನು ಸಿಂಪಡಿಸಬೇಕು. ಆಗ ನಿಮಗೆ ಒಳ್ಳೆಯ ರೀತಿಯಲ್ಲಿ ಮೊಗ್ಗುಗಳು ಸಿಗ್ತದೆ. ತುಂಬ ಜನರ ಗಿಡಗಳಲ್ಲಿನ ಮೊಗ್ಗುಗಳು ಚಿಕ್ಕದಾಗಿರ್ತದೆ, ಹಾಗೆ ಮೊಗ್ಗಿನಲ್ಲಿ ಹುಳಗಳು ಇರ್ತದೆ, ಮೊಗ್ಗುಗಳು ಬೆಂಡಾಗಿ ಬರ್ತದೆ, ಮೊಗ್ಗುಗಳು ಕೆಂಪಾಗಿ ಬರ್ತದೆ. ಈ ರೀತಿಯಾದ ತುಂಬಾನೇ ಸಮಸ್ಯೆಗಳು ಇದ್ದೇ ಇರ್ತದೆ. ಇದಕ್ಕೆಲ್ಲ ಪರಿಹಾರ ಏನಂದ್ರೆ, ಚಿಗುರು ಬರುವಾಗಲೇ ನೀವು ಅದಕ್ಕೆ ಕೀಟನಾಶಕವನ್ನ ಹಾಕಬೇಕಾಗ್ತದೆ. ಮೊಗ್ಗುಗಳಲ್ಲಿ ಕಂಡುಬರುವಂತಹ ಹೆಚ್ಚಿನ ಸಮಸ್ಯೆಗಳಿಗೆ ಕೀಟಗಳು ಅಥವಾ ಹುಳಗಳೇ ಒಂದು ಕಾರಣ ಅಂತ ಹೇಳ್ಬಹುದು. ಹಾಗಾಗಿ ಚಿಗುರು ಬರುವಾಗಲೇ ನೀವು ಕೀಟನಾಶಕವನ್ನ ಸಿಂಪಡಿಸಿದ್ರೆ ಒಳ್ಳೆಯದು. ನಾನು ನನ್ನ ಗಿಡವನ್ನ ಟ್ರಿಮ್ ಮಾಡುವುದಿಲ್ಲ ಅಂತ ಹೇಳಿದ್ದೇನೆ, ಆದರೆ ಸ್ವಲ್ಪ ಸ್ವಲ್ಪವೇ ಕಟ್ ಮಾಡ್ತಾ ಇದ್ದೇನೆ. ಟ್ರಿಮ್ ಮಾಡುವುದು ಅಂದರೆ ನಾವು ಗಿಡವನ್ನು ಕಂಪ್ಲೀಟಾಗಿ ಒಂದೇ ಲೆವೆಲ್ಗೆ ತುಂಬ ಭಾಗವನ್ನು ಕಟ್ ಮಾಡಿ ಸ್ವಲ್ಪ ಭಾಗವನ್ನು ಇಡುವುದಾಗಿದೆ. ಆದರೆ ನಾನು ಇಲ್ಲಿ ಆ ರೀತಿಯಾಗಿ ಮಾಡುವುದಿಲ್ಲ. ಸ್ವಲ್ಪ ಒಣಗಿದಂತಹ ಕೆಲವೊಂದು ಗೆಲ್ಲುಗಳನ್ನು ಕಟ್ ಮಾಡ್ತಾ ಇದ್ದೇನೆ. ಅದರಲ್ಲೂ ಯಾವ ಗೆಲ್ಲಿನಲ್ಲಿ ಚಿಗುರು ಬಂದಿಲ್ಲ ಆ ಗೆಲ್ಲನ್ನು ಮಾತ್ರ ಕಟ್ ಮಾಡ್ತಾ ಇದ್ದೇನೆ. ನಿಮ್ಮ ಗಿಡದಲ್ಲೂ ಕೂಡ ಈ ರೀತಿಯಾದ ಕೆಲವೊಂದು ಗೆಲ್ಲುಗಳಿದ್ದಲ್ಲಿ ನೀವು ಅದನ್ನು ಕಟ್ ಮಾಡಬಹುದು. ಆದರೆ ಸರಿಯಾಗಿ ಗಮನಿಸಿಕೊಂಡು ನೀವು ಕಟ್ ಮಾಡಬೇಕಾಗ್ತದೆ. ಅದರಲ್ಲಿ ಚಿಗುರು ಇದೆಯಾ ಅಂತ ನೋಡಿಕೊಂಡು ಕಟ್ ಮಾಡಿ. ಯಾಕಂದರೆ ನಮಗೆ ಚಿಗುರು ಈಗ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬಹುದು. ಮಲ್ಲಿಗೆ ಕೃಷಿ ಮಾಡುವ ಹೆಚ್ಚಿನವರು ನವರಾತ್ರಿಗಾಗಿಯೇ ಕಾಯ್ತಾ ಇರ್ತಾರೆ, ಯಾಕಂದರೆ ಒಳ್ಳೆಯ ಒಂದು ರೇಟ್ ಇರ್ತದೆ ಅಂತ. ಈಗ ಬರುವಂತಹ ನವರಾತ್ರಿಯಲ್ಲಿ ನಮಗೆ ಸಾಧ್ಯವಾದಷ್ಟು ಹೂವನ್ನು ನಾವು ರೆಡಿ ಮಾಡಿಕೊಳ್ಬೇಕಾಗ್ತದೆ, ಅಂದರೆ ಅದನ್ನು ಹಾಳಾಗದಂತೆ ನೋಡಿಕೊಳ್ಬೇಕಾಗ್ತದೆ. ಹಾಗಾಗಿ ಈಗ ಇರುವಂತಹ ಚಿಗುರನ್ನು ನಾವು ಜೋಪಾನ ಮಾಡಿ ನೋಡಿಕೊಳ್ಬೇಕು. ಇಲ್ಲಿ ಕಟ್ ಮಾಡುವಾಗ ಅದನ್ನೆಲ್ಲ ನೋಡಿಕೊಂಡು ಕಟ್ ಮಾಡಬೇಕಾಗ್ತದೆ. ಇಲ್ಲದೇ ಇದ್ದಲ್ಲಿ ನೀವು ನವರಾತ್ರಿಯ ಬಳಿಕವೂ ಕೂಡ ಕಟ್ ಮಾಡಬಹುದು, ಟ್ರಿಮ್ ಮಾಡಿಕೊಳ್ಬಹುದು. ನಾನು ಈಗ ಮೇಲೆ ಮೇಲೆ ಕಟ್ ಮಾಡ್ತಾ ಇದ್ದೇನೆ. ಇದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹೀಗೆ ಒಣಗಿದಂತಹ ಗೆಲ್ಲುಗಳನ್ನು ಕಟ್ ಮಾಡಿದಾಗ ಗಿಡಗಳು ಚೆನ್ನಾಗಿ ಕಾಣಿಸ್ತದೆ. ಇಲ್ಲದಿದ್ದಲ್ಲಿ ನಾವು ಗಿಡಗಳನ್ನು ನೋಡುವಾಗ ಒಣಗಿದಂತಹ ಈ ಗೆಲ್ಲುಗಳೇ ನಮಗೆ ಕಣ್ಣಿಗೆ ಕಾಣಿಸ್ತದೆ, ಎಲೆಗಳು ಕೂಡ ಕಾಣಿಸುವುದಿಲ್ಲ, ಮೊಗ್ಗು ಕೂಡ ಕಾಣಿಸುವುದಿಲ್ಲ. ಹಾಗಾಗಿ ನಾನು ಸ್ವಲ್ಪವೇ ಈ ರೀತಿಯಾಗಿ ಕಟ್ ಮಾಡ್ತಾ ಇದ್ದೇನೆ. ಇಲ್ಲೆಲ್ಲ ತುಂಬ ಉದ್ದಕ್ಕೆ ಬೆಳೆದಿದೆ ನೋಡಿ ಗಿಡಗಳೆಲ್ಲ. ನಾನು ಟ್ರಿಮ್ ಮಾಡುವುದಿದ್ದಲ್ಲಿ ಇದನ್ನೆಲ್ಲ ನಾನು ಕಟ್ ಮಾಡ್ಕೊಳ್ತಾ ಇದ್ದೆ, ಆದರೆ ಈಗ ಆ ರೀತಿಯಾಗಿ ಮಾಡ್ತಾ ಇಲ್ಲ.
ಜಸ್ಟ್ ನಾನು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪವೇ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಟ್ರಿಮ್ ಮಾಡುವುದಂದರೆ ಈ ಪಾಟ್ನ ಹೊರಗಡೆ ಬಂದಂತಹ ಎಲ್ಲ ಗೆಲ್ಲುಗಳನ್ನು ನಾವು ಕಟ್ ಮಾಡಬೇಕಾಗ್ತದೆ. ನವರಾತ್ರಿಯ ಬಳಿಕ ನನ್ನ ಗಿಡವನ್ನು ನಾನು ಟ್ರಿಮ್ ಮಾಡ್ತೇನೆ. ಆಗ ನಿಮಗೆಲ್ಲರಿಗೂ ಕೂಡ ಟ್ರಿಮ್ ಮಾಡುವುದು ಹೇಗೆ ಅಂತ ತೋರಿಸ್ತೇನೆ. ಹಿಂದಿನ ಕೆಲವೊಂದು ವಿಡಿಯೋಸ್ಗಳಲ್ಲಿ ತೋರಿಸಿದ್ದೇನೆ. ಇನ್ನೂ ಕೂಡ ತುಂಬ ಜನರು ಕೇಳ್ತಾ ಇದ್ರು ಟ್ರಿಮ್ ಮಾಡುವಂತಹ ವಿಡಿಯೋವನ್ನು ಹಾಕಿ ಅಂತ. ನಾನು ಮಳೆಗಾಲದ ನಂತರ ಗಿಡಗಳನ್ನು ಟ್ರಿಮ್ ಮಾಡಬೇಕು ಅಂತ ಅಂದುಕೊಂಡಿದ್ದೆ. ಆದರೆ ಮಳೆ ನಿಲ್ಲುವಾಗ ತುಂಬಾ ಸಮಯ ಆಯಿತು. ಅಂದರೆ ಇನ್ನು ಈಗ ನವರಾತ್ರಿಯ ಹತ್ತಿರದಲ್ಲಿ ಮಳೆ ಕಡಿಮೆ ಆಗಿದೆ ಅಂತ ಹೇಳ್ಬಹುದು. ಈ ಸಮಯದಲ್ಲಿ ನಾವು ಗಿಡವನ್ನು ಟ್ರಿಮ್ ಮಾಡಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಈಗ ನಾನು ಆ ವಿಡಿಯೋವನ್ನು ಹಾಕುವುದಿಲ್ಲ. ನವರಾತ್ರಿಯ ಬಳಿಕವೇ ನಾನು ಗಿಡವನ್ನು ಟ್ರಿಮ್ ಮಾಡುವಂತಹ ವಿಡಿಯೋವನ್ನು ಹಾಕ್ತೇನೆ. ಈಗ ಜಸ್ಟ್ ಈ ರೀತಿಯಾಗಿ ಕಟ್ ಮಾಡುವಂತಹ ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ನಿಮ್ಮ ಗಿಡದಲ್ಲಿ ಚಿಗುರು ಬಂದಲ್ಲಿ ನೀವು ಈ ರೀತಿಯಾಗಿ ಕಟ್ ಮಾಡಿಕೊಳ್ಳಿ. ಹಾಗೆಯೇ ಗಿಡಗಳು ತುಂಬಾ ಹಾಳಾಗಿದ್ದಲ್ಲಿ ನೀವು ಕಂಪ್ಲೀಟಾಗಿ ಅದನ್ನು ಸ್ವಲ್ಪ ಭಾಗವನ್ನು ಮಾತ್ರ ಇಟ್ಟು ಮೇಲಿನ ಭಾಗವನ್ನೆಲ್ಲ ಕಟ್ ಮಾಡಬೇಕು. ಹಾಗೆ ಈ ಪಾಟ್ನ ಹೊರಗಡೆ ಕೆಲವೊಂದು ಗೆಲ್ಲುಗಳು ಬಂದಿರ್ತದೆ, ಅದನ್ನು ಕೂಡ ಕಟ್ ಮಾಡಬೇಕಾಗ್ತದೆ. ಇಂದಿನ ವಿಡಿಯೋದಲ್ಲಿ ನಾನು ಗಿಡವನ್ನು ಟ್ರಿಮ್ ಮಾಡಬೇಕಾ ಬೇಡವಾ ಅನ್ನುವುದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡಿದ್ದೇನೆ. ನನ್ನ ಗಿಡಗಳನ್ನು ನೋಡಿಕೊಂಡು ನೀವು ಗಿಡಗಳನ್ನು ಟ್ರಿಮ್ ಮಾಡಬೇಕಾ ಬೇಡವಾ ಅಂತ ಒಂದು ಐಡಿಯಾವನ್ನು ಹಾಕಿಕೊಳ್ಳಿ. ಯಾಕಂದರೆ ನನ್ನ ಗಿಡದಲ್ಲಿ ಚಿಗುರುಗಳು ಬರ್ತಾ ಇದೆ, ಹಾಗಾಗಿ ನಾನು ಇಲ್ಲಿ ಮೇಲೆ ಮೇಲೆ ಕಟ್ ಮಾಡ್ತಾ ಇದ್ದೇನೆ. ನಿಮ್ಮ ಗಿಡಗಳು ಕೂಡ ಇದೇ ರೀತಿ ಇದ್ದಲ್ಲಿ ನೀವು ಹೀಗೆ ಮೇಲೆ ಮೇಲೆ ಕಟ್ ಮಾಡಿ, ಕಂಪ್ಲೀಟಾಗಿ ಹಾಳಾಗಿದ್ದಲ್ಲಿ ನೀವು ಕಂಪ್ಲೀಟಾಗಿ ಟ್ರಿಮ್ ಮಾಡಬೇಕು. ಗಿಡಗಳನ್ನು ಟ್ರಿಮ್ ಮಾಡಿದ ನಂತರ ಗೊಬ್ಬರ ಹಾಕುವುದನ್ನು ಮರಿಬೇಡಿ. ನಾನು ಆವಾಗ ಒಮ್ಮೆ ಹೇಳಿದ್ದೇನೆ, ಈಗ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಯಾಕಂದರೆ ಅದು ತುಂಬಾ ಮುಖ್ಯ ಅಂತ ಹೇಳ್ಬಹುದು. ನೀವು ಗಿಡಗಳನ್ನು ಟ್ರಿಮ್ ಮಾಡಿದ ನಂತರ ಗೊಬ್ಬರ ಹಾಕಿದರೆ ಮಾತ್ರ ಗಿಡಗಳಲ್ಲಿ ಒಳ್ಳೆಯ ಚಿಗುರು ಬರ್ತದೆ. ಇಲ್ಲಾಂದರೆ ತುಂಬಾ ಸ್ಲೋ ಆಗಿ ಚಿಗುರು ಬರ್ತದೆ. ಕೂಡಲೇ ಚಿಗುರು ಬರಬೇಕಾದ್ರೆ ನೀವು ಅದಕ್ಕೆ ಗೊಬ್ಬರ ಹಾಕಬೇಕು, ಸ್ಪ್ರೇ ಹಾಕಬೇಕು. ಈ ರೀತಿಯಾಗಿ ಮಾಡಿ ನೀವು ಗಿಡಗಳನ್ನು ಈಗ ಇನ್ನೊಮ್ಮೆ ಸರಿ ಮಾಡಿಕೊಳ್ಬಹುದು. ಯಾರು ಕೂಡ ಭಯಪಡುವ ಅಗತ್ಯ ಇಲ್ಲ, ಗಿಡಗಳು ಮತ್ತೊಮ್ಮೆ ಸರಿ ಆಗ್ತದೆ. ಆದರೆ ನೀವು ಸ್ವಲ್ಪ ಹೆಚ್ಚಿನ ಆರೈಕೆ ಮಾಡಬೇಕು, ಹೆಚ್ಚಿನ ಶ್ರಮ ಪಡಬೇಕಾಗ್ತದೆ. ಎಲ್ಲರ ಗಿಡಗಳು ಕೂಡ ಆದಷ್ಟು ಬೇಗ ಸರಿಯಾಗಲಿ, ಎಲ್ಲರಿಗೂ ಕೂಡ ತುಂಬಾ ಹೂವು ಸಿಗಲಿ ಅಂತ ದೇವರಲ್ಲಿ ಬೇಡಿಕೊಳ್ಳುತ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಇಂದಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.